ಈ ಅತ್ಯಾಚಾರಿಗಳು ಅವರ ಪರವೇ ಪರ ಇರುವಂತ ಪ್ರಭಾವಿಗಳು ಯಾರಿದ್ದಾರೋ ಒಂದು ಎಫ್ I R ಆಗಲಿ,
ಹ್ಮ್. ಹ್ಮ್.
ಸಾವಿರ ಬಂದು ಸಾವಿರ ಜನರು ಬಂದು ನಮ್ಮ ಮನೆಯವರನ್ನು ಕಳ್ಕೊಂಡಿದ್ದೇನೆ, ನಮ್ಮ ಮನೆಯವರನ್ನು ಕಳ್ಕೊಂಡಿದ್ದೇನೆ, ನಮ್ಮ ಮನೆಯವರನ್ನು ಕಳ್ಕೊಂಡಿದ್ದೇನೆ ಅಂತೇಳಿ ಇನ್ನೂ ಕೂಡ
ಹ್ಮ್. ಹ್ಮ್.
ಅನಾದಿ ಕಾಲದಿಂದಲೂ ಕೂಡ ಕಾರ್ಯಾಂಗದ ಎಲ್ಲಾ ವ್ಯವಸ್ಥೆಗಳನ್ನು ಬಂದ್ ಮಾಡಿ
ಹ್ಮ್.
Republic Of DHARMASTALA ಮಾಡಿಕೊಂಡು ಇಡೀ ಸಮಾಜಕ್ಕೆ ನಮ್ಮನ್ನು ಯಾರು ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಹಾಗೆ ನಡೆದವರು ಇವತ್ತು ಏನು ಆಗದೆ ನಾವು ಮುಂದೆ ಬಂದು ಪುನಃ ಅವರ ಕುತ್ ಎಷ್ಟೋ ಘಟನೆಗಳಾಗಿದೆ.
ಹ್ಮ್. ಹ್ಮ್.
ಉದಾಹರಣೆಗೆ ವೇದವಲ್ಲಿ ಪ್ರಕರಣಗಳಲ್ಲಿ ಸಾಕ್ಷಿಗಳನ್ನು ಮಾತಾಡಿದವರನ್ನು ಸಾಧಾರಣ ಮುಗಿಸಿ ಆಗಿದೆ.
ಹ್ಮ್.
ಪದ್ಮಲತ ಕೊಲೆ ಪ್ರಕರಣದಲ್ಲಿ ಯಾರ್ಯಾರು ಹೋರಾಟ ಮಾಡಿದವರು ಏನೇನೋ ಮಾಡಿ ಎಲ್ಲೆಲ್ಲಿ ಅಲ್ಲಲ್ಲಿ ಮುಗಿಸಿದ್ದಾರೆ. ಮಾಧ್ಯಮದವರನ್ನು ಕೆಲವರನ್ನು ತಲೆ ಹೊಡೆದಾಕಿದ್ದಾರೆ.
ಹ್ಮ್.
ಅದಕ್ಕೋಸ್ಕರ ಜನರು ಒಂದು ಸಲ ಕಾನೂನಿನ ಹಿಡಿತಕ್ಕೆ ಸಿಕ್ಕಾಕೊಂಡ್ರೆ ಅತ್ಯಾಚಾರಿಗಳು ಮತ್ತು ಅವರ ಹಿತರಕ್ಷಕರು ಆವತ್ತಿಂದ ಎಸ್ ಐ ಟಿ ಆಫೀಸಲ್ಲಿ ಜಾಗವೇ ಇರುವುದಿಲ್ಲ, ಲೈನ್ ಕ್ಯೂ ನಿಲ್ಬೇಕು.
ಹ್ಮ್. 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 ಅಂದ್ರೆ ಈಗ ಎಫ್ ಐ ಆರ್ ಆದ್ರೆ ಮಾತ್ರ ಜನ ಬರ್ತಾರೆ ಅಂತ ಯಾಕೆ ಈಗ ಬರ್ತಾ ಇಲ್ಲ?
ಅಲ್ಲ, ಈಗಲೂ ಧೈರ್ಯವಂತರು ಬರ್ಲಿಕ್ಕೆ ಶುರುವಾಗಿದ್ದಾರೆ. ನಾ ಈಗ ನಾವೇ ಹೋರಾಟ ಮಾಡ್ತೇವೆ, ಅದೇ ಧೈರ್ಯವಂತರು ಈಗ ಇಲ್ಲ.
ಅಲ್ಲ, ನಿಮ್ ಧೈರ್ಯ ಎಲ್ರಿಗೂ ಇಲ್ಲ ಸರ್.
ಆದ್ರೆ ಈಗ ಸೌಜನ್ಯನ ಹೋರಾಟ ಹದಿಮೂರು ವರ್ಷದಿಂದ ನಡೀತಾ ಬರ್ತದೆ ಅಂತ ಹೇಳಿದ್ರೆ ಜನರಿಗೆ ಒಂದು ರೀತಿಯಲ್ಲಿ ಸತ್ಯದ ಭಾವನೆ ಪ್ರಾರಂಭ ಆಗಿದೆ.
ಹ್ಮ್. ಹ್ಮ್. ಹ್ಮ್.
ಸೌಜನ್ಯ ಅನ್ನುವಂಥ ಮಗುವಿನ ಒಳಗಡೆ ಏನೋ ಅವಳ ಆತ್ಮದಲ್ಲಿ ಏನೋ ಒಂದು ದೈವಿ ಶಕ್ತಿ ಇದೆ.
ಹ್ಮ್.
ಇಲ್ಲಾದ್ರೆ ಅವರ ಈಗ ನೋಡಿ, ಮೊನ್ನೆ ಮೊನ್ನೆಯಿಂದ ಎಷ್ಟೆಷ್ಟು ರೇಪುಗಳಾಗ್ತವೆ, ಸಾಯ್ತಾ ಇದ್ದಾರೆ.
ಹ್ಮ್.
ಯಾವ್ದಾದ್ರು ಒಂದು ಹೆಸರು ತೋರಿಸಿ.
ಹ್ಮ್. ಹ್ಮ್. ಹ್ಮ್.
ಈ ಮಗುವಿದು ಹದಿಮೂರು ವರ್ಷದಿಂದ ಈ ಮಗುವಿದು ರೇಪ್ ಅಂಡ್ ಮರ್ಡರ್ ಆಗಿದ್ದಲ್ಲಿ ಧರ್ಮಕ್ಷೇತ್ರದಲ್ಲಿ, ನ್ಯಾಯಪೀಠದಲ್ಲಿ, ಸತ್ಯಕ್ಷೇತ್ರದಲ್ಲಿ.
ಹ್ಮ್. ಹ್ಮ್.
ಹಾ, ಅದು ಹದಿನೇಳು ವರ್ಷದ ಅಪ್ರೂಪ್ತ ಹೆಣ್ಣು ಮಗಳು, ಅವಳು ಮೈ ನೆರೆದದ್ದೇ ಹದಿನೇಳು ವರ್ಷದ ಮೇಲೆ ಅಂತ ಹೇಳ್ತಾರೆ ಅವ್ರ ತಾಯಿ.
Correct correct. ಹ್ಮ್. ಹ್ಮ್.
ಮೈ ನೆರೆದು ಎರಡೇ ತಿಂಗಳಲ್ಲಿ ಇವರನ್ನು ಬರ್ಬರವಾಗಿ ಹತ್ಯೆ ಮಾಡಿ, ಸಾಮೂಹಿಕ ಅತ್ಯಾಚಾರ ಮಾಡಿ, ಅವಳ ಮರ್ಮಾಂಗದ ಒಳಗಡೆ ಮಣ್ಣನ್ನು ತುಂಬಿಸಿ ಜಡಿದು ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೆ ನೋಡಿದಂತ ಪ್ರಕರಣ ಇದು.
ಹ್ಮ್. ಹ್ಮ್.